ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿಕೊಳ್ಬೇಕಾಗಿ ಕೇಳ್ಕೊಳ್ಳೋದು ಮಾಡ್ತಾ ಇದ್ದಾರೆ. ಹಚ್ಚೇವು ಕನ್ನಡದ ದೀಪ, ದೀಪ ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪವನ್ನ ದೀಪವನ್ನ ಬೆಳಗುವುದರ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಆತ್ಮೀಯರು ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯ ಸಂದರ್ಭದಲ್ಲಿ
ಯೋಗಿನಿ ಪ್ರಕಾಶನ ದಾಂಡೇಲಿಯವರ ಮೊಟ್ಟ ಮೊದಲನೆಯ ಚೊಚ್ಚಲ ಪ್ರಥಮ ಹಾಗೂ ಹೆಮ್ಮೆಯ ಪ್ರಕಟಣೆಯಾಗಿದೆ ಅಂತ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಆರು ತಿಂಗಳಿನಿಂದ ಅವಿರತ ಶ್ರಮದ ಫಲಶ್ರುತಿಗೆ ಈ ಕಾರ್ಯಕ್ರಮವೇ ಇಂದು ಸಾಕ್ಷಿಯಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈಗ ಡಾಕ್ಟರ್ ಆರ್ ಜೆ ಹೆಗಡೆ ಪ್ರಾಧ್ಯಾಪಕರು, ಬಾಲ ಪದವಿ ಪೂರ್ವ ಮಹಾವಿದ್ಯಾಲಯ ದಾಂಡೇಲಿ ಇವರು ಬಾಲ ಸಾಹಿತಿ ಕುಮಾರಿ ಶ್ರದ್ಧಾ ದೀಪಕ್ ಸಾಮಂತ್ರವರ ನನ್ನ ಸುಂದರ ಲೋಕ ಕೃತಿಯನ್ನ ಲೋಕಾರ್ಪಣೆ ಮಾಡಲಿದ್ದಾರೆ.
ಧನ್ಯವಾದಗಳು.
ನನ್ನ ಸುಂದರ ಲೋಕ ಕೃತಿಯನ್ನ ಪರಿಚಯಿಸಲಿಕ್ಕೆ ಬಂದಿದ್ದಾರೆ ಶ್ರೀಮತಿ ಭಾರತಿ ಕೇದಾರಿ ನಲವಡೆ, ಅಧ್ಯಕ್ಷರು, ತಾಲೂಕು ಘಟಕ, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ, ಹಳಿಯಾಳ. ಇವರಿಗೆ.
ನನ್ನ ಸುಂದರ ಲೋಕ ಶ್ರದ್ಧಾ ದೀಪಕ್ ಸಾಮಂತರ ಕೃತಿಯನ್ನ ಪರಿಚಯಿಸ್ತಾ ಇದ್ದೇನೆ. ಮುಗ್ಧ ಮನದ ಭಾವದೆಳೆಗಳ ಹೊಸೆದು ಮುಗ್ಧ ಮನದ ಭಾವದೆಳೆಗಳ ಹೊಸೆದು, ಪ್ರೀತಿ ಕಾಳಜಿ ಸಹಕಾರ್ಯ ಮೌಲ್ಯಗಳ ಬೆಸೆದು, ಪ್ರೀತಿ ಕಾಳಜಿ ಸಹಕಾರ ಮೌಲ್ಯಗಳ ಬೆಸೆದು ರಾರಾಜಿಸುತ್ತಿದೆ ಶ್ರದ್ಧಾಳ ಆಗಮನದಿ ಸಾರಸ್ವತ ಲೋಕ, ರಾರಾಜಿಸುತ್ತಿದೆ ಶ್ರದ್ಧಾಳ ಆಗಮನದಿ ಸಾರಸ್ವತ ಲೋಕ, ಲೋಕಾರ್ಪಣೆಗೊಳ್ಳುತ್ತಿದೆ ನನ್ನ ಸುಂದರ ಲೋಕ, ಲೋಕಾರ್ಪಣೆಗೊಳ್ಳುತ್ತಿದೆ ನನ್ನ ಸುಂದರ ಲೋಕ ಎಂಬಂತೆ ಇಂದು ಶ್ರದ್ಧಾ ದೀಪಕ್ ಸಾಮಂತ್ ಅವರ ಚೊಚ್ಚಲ ಕೃತಿಯಾದಂತಹ ನನ್ನ ಸುಂದರ ಲೋಕ ಎಂಬ ಪುಸ್ತಕ ಲೋಕಾರ್ಪಣೆಗೊಳ್ತಾ ಇದೆ.
ಖುಷಿಯಾಯಿತು. ಇವತ್ತು ಆ ಇಬ್ಬರು ಮಕ್ಕಳ ಪುಸ್ತಕಗಳನ್ನು ಕೂಡ ಪ್ರಕಟಿಸುವುದರ ಮೂಲಕ ಮತ್ತೊಂದು ಹೆಚ್ಚುಗಾರಿಕೆಯನ್ನು, ಕುಟುಂಬ ನಡೆಸೋದು ಅಂದ್ರೆ ಕೇವಲ ಮನೆ ನಡೆಸೋದು ಅಷ್ಟೇ ಅಲ್ಲ, ಅದಷ್ಟೇ ಅಭಿವೃದ್ಧಿ ಅಲ್ಲ, ಈ ರೀತಿಯಲ್ಲಿ ಮಕ್ಕಳಲ್ಲಿ ಸಾಹಿತ್ಯಿಕವಾದ ಸಾಂಸ್ಕೃತಿಕವಾದ ಒಂದು ಅಭಿರುಚಿಯನ್ನು ಮೂಡಿಸಿದ್ರಲ್ಲ, ನಿಜಕ್ಕೂ ಕೂಡ ನೀವು ಒಂದು ಕುಟುಂಬದ ಕಾಳಜಿಯನ್ನು ಮೆರೆದಿದ್ದೀರಿ. ಇನ್ನು ಮುಂದೆ ಅವರು ಹಂತ ಹಂತವಾಗಿ ಬೆಳೆದಾಗ ಅವರು ಅದನ್ನು ನೋಡ್ಕೊಂಡು ಹೋಗ್ತಾರೆ, ಆ ಕಾಳಜಿಯನ್ನು ಮೆರೆದಿದ್ದೀರಿ. ಬಹುಶಃ ಎಲ್ಲ ಪಾಲಕರಲ್ಲೂ ಕೂಡ ನಾನು ಬರೆದಿದ್ದು. ಹಾಗಾಗಿ ಅವರ ವಯಸ್ಸಿಗೆ ಬಹಳ ಅದ್ಭುತವಾದ ಶಬ್ದಗಳನ್ನ ಬಳಸಿ ಅವರು ಬರ್ತಿದ್ದಾರೆ. ನಾನು ಹೇಳ್ತೇನೆ ಆಮೇಲೆ. ಆ ಮತ್ತೆ ಒಂದು ವಿಷಯವನ್ನ ಆಯ್ಕೆ ಮಾಡ್ಕೊಳ್ಳುವಾಗ ಅವರು ಈ ಮಕ್ಕಳಿರ್ತದೆ, ತಾಯಿ ಏನೋ ಎದುರುಗಡೆ ಇರೋದು ಒಂದು ಸಮಾಜ ಏನೋ ಮಾಡೋದು ಹಾಗಲ್ಲ. ನಾನು ಅವಳ ಪುಸ್ತಕವನ್ನ ಒಂದಿಷ್ಟು ಕಣ್ಣಾಡಿಸಿದಾಗ ಚುನಾವಣೆಯಿಂದ ದೇವರಿಂದ ಹಿಡ್ಕೊಂಡು ಚುನಾವಣೆಯವರೆಗೂ ಕೂಡ ಅವರು ಮಾತನಾಡಿದ್ದಾರೆ. ಬಹುಶಃ ಇನ್ನೂ ನಾವು ಸೋತಿಲ್ಲ, ನಾವು ಈ ಸಮಾಜ ಕಟ್ಟುವಲ್ಲಿ ಇನ್ನೂ ಸೋತಿಲ್ಲ ಅನ್ನುವ ಆತ್ಮವಿಶ್ವಾಸ ನನಗೆ ಬಂದಿದೆ. ಅದನ್ನ ನಿನ್ನಲ್ಲಿ ನಾನು ಸಾಕ್ಷಿಯಲ್ಲಿ ನಾನು ಅದನ್ನ ಕಂಡುಕೊಳ್ತೇನೆ. ಇನ್ನೊಂದು ನನಗೆ ಆ ಅವಳು ಒಂದು ಸಹಾಯ ಮಾಡೋಣ ಅನ್ನುವ ಕವನದಲ್ಲಿ ಬಹಳ ಮುಗ್ಧವಾಗಿ ಆದ್ರೂ ಕೂಡ ಬಹಳ ಚಂದಾಗಿ ಬರೆದಿದ್ದಾರೆ. ಅಂದ್ರೆ ಸ್ವಾರ್ಥವ ತ್ಯಜಿಸೋಣ, ನಿಸ್ವಾರ್ಥವ ಬಯಸೋಣ, ಒಂಥರ ಕೈಲಾದಷ್ಟು ಸಹಾಯ ಮಾಡೋಣ, ಮಾನವೀಯತೆ ಮೇಳೋಣ. ಇವತ್ತು ಎಲ್ಲಿ ನಾವು ಮನುಷ್ಯರಲ್ಲಿ, ನಾನು ಎದುರುಗಡೆ ಮನುಷ್ಯನನ್ನು ನೋಡುವಾಗ ಮನುಷ್ಯತ್ವವನ್ನ ಕಾಣದೇ ಮಾತನಾಡಿಸುವಂತಹ ಸ್ಥಿತಿ ಬಂದಿದೆ. ಮನುಷ್ಯತ್ವ ಎಲ್ಲಿ ಇರೋದಿಲ್ವೋ, ಮಾನವೀಯತೆ ಎಲ್ಲಿ ಇರೋದಿಲ್ವೋ, ಅಲ್ಲಿ ನಾವು ಯಾವ ಸಂಬಂಧವನ್ನು ಕಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಬಹುಶಃ ಅವಳು ಅದನ್ನ ಕಟ್ಕೊಳ್ಬೇಕನ್ನುವ ಆಶಯದಲ್ಲಿದ್ದಾಳೆ. ಮನುಷ್ಯ ಅವಳಿಗೆ ಬಹುಶಃ ಅನಿಸಿರ್ಬೇಕು ಎಲ್ಲೋ ಒಂದ್ ಕಡೆ ಮನುಷ್ಯತ್ವದ ಇದರಿಂದ ನಾವು ದೂರ ಆಗ್ತಾ ಇದ್ದೀವಿ ಅಂತ ಹೇಳಿ.
ನಾವು ಇವತ್ತು ಯಾವ ಸಂಕಟದಲ್ಲಿದ್ದೇವೆ ಅಂದ್ರೆ ಭಾಷೆ ಇಲ್ಲವಾಗುವಂತಹ ಸಂಕಟದಲ್ಲಿದ್ದೇವೆ. ಇವತ್ತು ಈ ಮಕ್ಕಳು ಇಬ್ಬರು ಕವಿತೆಗಳನ್ನ ಬರೆದಿದ್ದಕ್ಕೆ ನಾನು ಸಂತೋಷವಾಗಿದ್ದಕ್ಕೆ ಏನಂದ್ರೆ, ಭಾಷೆ ಅವರ ಬಳಿ ಇದೆ. ಭಾಷೆ ಇಲ್ಲದೆ ಕವಿತೆ ಬರೀಲಿಕ್ಕೆ ಬರೋದಿಲ್ಲ, ಭಾಷೆ ಇಲ್ಲದೆ ಏನನ್ನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇಂಥವರು, ಇಂತಹ ಮಕ್ಕಳು ನಮ್ಮ ಭವಿಷ್ಯದ ಸಂಸ್ಕೃತಿಯ ನಿರೂಪಕರು. ಇಂತಹ ಮಕ್ಕಳ ಬಳಿ ಭಾಷೆ ಉಳಿದ್ರೆ ಅಥವಾ ನಮ್ಮ ಮಕ್ಕಳ ಬಳಿ ಭಾಷೆ ಉಳಿದ್ರೆ ಮುಂದೆ ನಮ್ಮ ಸಂಸ್ಕೃತಿ ಉಳಿತದೆ, ನಮ್ಮ ಮುಂದೆ ಮುಂದಿನ ಪೀಳಿಗೆ ಕನಿಷ್ಠ ಮಟ್ಟದಲ್ಲಾದರೂ ಕೂಡ ಒಂದು ನಮ್ಮ ಪರಂಪರೆಯನ್ನ ಹಿಡ್ಕೊಂಡು ಹೋಗ್ತದೆ. ಇಲ್ಲಾಂದ್ರೆ ಅದು ಕೂಡ ಆಗೋದಿಲ್ಲ. ಒಂದು ಇಡೀ ವ್ಯವಸ್ಥೆಯನ್ನು ನಾವು ಕಳ್ಕೊಳ್ತೇವೆ. ಆದ್ದರಿಂದ ಕೂಡ ಈ ಮಕ್ಕಳಿಗೆ ಅಭಿನಂದನೆಗಳನ್ನ ನಾನು ಹೇಳಲಿಕ್ಕೆ ಮತ್ತೊಮ್ಮೆ ಹಾರ್ದಿಕವಾದಂತಹ ಅಭಿನಂದನೆಗಳನ್ನ ಇಬ್ಬರಿಗೂ ಹೇಳಲಿಕ್ಕೆ ಬಯಸ್ತೇನೆ.
ಮನೆ ಮತ್ತು ಮನಗಳಲ್ಲಿ ಆರಾಧಿಸಲಿಕ್ಕೆ ಮತ್ತೆ ರಾರಾಜಿಸಲಿಕ್ಕೆ ಕನ್ನಡದ ಸಾಹಿತ್ಯ ಚಟುವಟಿಕೆಗಳು ಕೊರೋನಾದ ಸಂಕಷ್ಟದ ಕಾಲಘಟ್ಟದಲ್ಲಿ ಆಗಿದೆ. ಅದರ ಮೂಲಕವಾಗಿ ಇವತ್ತು ನಮ್ಮ ಕಣ್ಣ ಮುಂದೆ ನಿಂತಿರುವಂತಹ ಈ ಬೆಳೆಯುತ್ತಿರುವ ಬೆಳೆದಿರುವ ಕುಡಿಗಳು ಈ ಇಬ್ಬರು ಅಂತ ಭಾವಿಸಿಕೊಳ್ಳುತ್ತಾ, ಆ ಅಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಸಮಯವನ್ನ ಹರಣ ಮಾಡದೆ ಕನ್ನಡದ ಸಾಹಿತ್ಯ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಒಂದು ಅದ್ಭುತವಾದಂತಹ ಅನನ್ಯವಾದಂತಹ ಭವಿಷ್ಯದಲ್ಲಿ ಕನ್ನಡ ಸಾರಸ್ವತ ಲೋಕಕ್ಕೆ ಒಂದು ಆಸ್ತಿಯನ್ನಾಗಿಸುವ ನಿಟ್ಟಿನಲ್ಲಿ ಆ ಎರಡು ಮಕ್ಕಳನ್ನ ಬೆಳೆಸಿ ಕನ್ನಡ ನಾಡಿನ ಆಸ್ತಿಯನ್ನಾಗಿಸಲು ಒಂದು ಪ್ರಯತ್ನಿಸುತ್ತಿರುವಂತಹ ಪ್ರಯತ್ನಿಸಿರುವಂತಹ ದೀಪಾಲಿ ಸಾವಂತ್ ಅವರಿಗೆ ಹಾಗೂ ದೀಪಕ್ ಸಾವಂತ್ ಅವರಿಗೆ ದಾಂಡೇಲಿಯ ಸಮಸ್ತ ಪಾಲಕರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೀವು ಸಲ್ಲಿಸ್ತಾ ಜನತಾ ವಿದ್ಯಾಲಯದ ಮಕ್ಕಳಿಬ್ಬರು ಜನತಾ ವಿದ್ಯಾಲಯದ ವಿದ್ಯಾರ್ಥಿಗಳು ಸಾಹಿತ್ಯ ಸಾಹಿತ್ಯ ಚಟುವಟಿಕೆಯಲ್ಲಿ ತೊಡಗುವುದರ ಜೊತೆಗೆ ಆ ಎರಡು ಮಕ್ಕಳಿಂದ ಇಡೀ ದಾಂಡೇಲಿಯ ಮಕ್ಕಳು ಸಾಹಿತ್ಯದ ಕೃಷಿಯಲ್ಲಿ ತೊಡಗುವಂತಾಗಲೇ ಎನ್ನುವ ಆಶಯದೊಂದಿಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರುವುದಕ್ಕೆ ಮತ್ತೊಮ್ಮೆ ವಂದನೆಗಳು, ಧನ್ಯವಾದಗಳು.
ಎರಡು ಮುದ್ದು ಮಕ್ಕಳು ಕವನವನ್ನು ಬರೆದಿದ್ದಾರೆ ದಾಂಡೇಲಿಯಲ್ಲಿ. ಒಬ್ಬಳು ಶ್ರದ್ಧಾ, ಇನ್ನೊಬ್ಬಳು ಸಾಕ್ಷಿ. ಆ ಪುಸ್ತಕವನ್ನು ಕೈ ಮುಂದೆ ಹಿಡಿದು ಹೀಗೆ ಹಿಡಿದು ಪುಸ್ತಕವನ್ನು. ಇವರು ಸಣ್ಣ ವಯಸ್ಸಿನಲ್ಲಿ ಒಬ್ಬರು ಏಳನೇ ಏಳರಲ್ಲಿ ಓದ್ತಾ ಇದ್ದಾಳೆ, ಇನ್ನೊಬ್ಬರು ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದಾಳೆ.
ಇವತ್ತು ಕಲ್ಪನೆಯ ಚಿಗುರು ಎಂಬ ನನ್ನ ಮೊಟ್ಟ ಮೊದಲ ಕವನ ಸಂಕಲನ ಬಿಡುಗಡೆ ಕಾರ್ಯಕ್ರಮ ಆಯಿತು. ಇಲ್ಲಿ ಇದೊಂದು ಕಾರ್ಯಕ್ರಮದಲ್ಲಿ ತಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನೀವು ಈ ಕಾರ್ಯಕ್ರಮದಲ್ಲಿ ಬಂದು ಕಳೆದ್ರಿ, ನಮ್ಮ ಜೊತೆಗೆ ನಮ್ಮ ಸಂತೋಷದಲ್ಲಿ ಭಾಗಿಯಾದ್ರಿ, ತುಂಬಾ ಸಂತೋಷವಾಗ್ತಾ ಇದೆ. ಎಲ್ಲರಿಗೂ ಧನ್ಯವಾದಗಳು.
ಇಂದು ನನ್ನ ನನ್ನ ಸುಂದರ ಲೋಕ ಎಂಬ ಕವನ ಸಂಕಲನ ಬಿಡುಗಡೆಯಾಗುತ್ತಿದೆ. ಇದು ನನಗೆ ಬಹಳ ಸಂತಸವನ್ನ ತಂದುಕೊಟ್ಟಿದೆ. ತಾವೆಲ್ಲರೂ ಇಲ್ಲಿ ಬಂದಿದ್ದಕ್ಕಾಗಿ ಬಹಳ ಧನ್ಯವಾದಗಳು. ನಾನು ಬರೆಯಲಿಕ್ಕೆ ಮೂಲ ಕಾರಣ ನನ್ನ ಅಮ್ಮ ಹಾಗೂ ಅಪ್ಪ, ಅಮ್ಮ, ಅಕ್ಕ ಮೂವರು ನನಗೆ ಬಹಳ ಬಹಳ ಪ್ರೋತ್ಸಾಹವನ್ನ ನೀಡಿದ್ದಾರೆ. ತಾವೆಲ್ಲರೂ ತಮ್ಮ ಅಮೂಲ್ಯವಾದ ಸಮಯವನ್ನು ಹಾಗೂ ಕಾರ್ಯದ ಒತ್ತಡದಲ್ಲಿಯೂ ಬಿಡುವು ಮಾಡಿಕೊಂಡು ಬಂದಿದ್ದಕ್ಕಾಗಿ ಧನ್ಯವಾದಗಳು.
ಈ ಸನ್ಮಾನದ ಮೂಲಕ ಈ ಒಂದು ಇಬ್ಬರು ಕವಿಯತ್ರಿ ಚಿಕ್ಕ ಮಕ್ಕಳಿಗೆ ಸನ್ಮಾನದ ಮೂಲಕ ಆಶೀರ್ವದಿಸ್ತಾ ಇದ್ದಾರೆ. ಕಲ್ಪನೆಯ ಚಿಗುರು ಎಂಬ ಕಲ್ಪನಾ ಲೋಕಕ್ಕೆ ತೆಗೆದುಕೊಂಡು ಹೋದಂತಹ ಸಾಕ್ಷಿ ದೀಪಕ್ ಸಾವಂತ್ ಹಾಗೂ ನನ್ನ ಸುಂದರ ಲೋಕ ಕೃತಿಯನ್ನ ಬರೆದು ಬಿಡುಗಡೆ ಮಾಡಿದಂತಹ ಶ್ರದ್ಧಾ ದೀಪಕ್ ಸಾವಂತ್ ಅವರಿಗೆ.
ಈ ಪುಟ್ಟ ಕವಿಯತ್ರಿಗಳಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ವೇದಿಕೆ ಆಹ್ವಾನ ಮಾಡ್ತಾ, ಅದೇ ರೀತಿ ಸನ್ಮಾನದ ಮೂಲಕ ಮತ್ತಷ್ಟು ಕಾವ್ಯ ರಚನೆ ಮಾಡಲಿ ಅಂತ.
ಮನುಷ್ಯನಿಗೆ ಇವೆರಡು ಬಹಳ ಮುಖ್ಯ. ಯಾರಿಗೆ ಆತ್ಮಸಾಕ್ಷಿ ಇರುವುದಿಲ್ಲ ಅವ್ರು ಯಾವತ್ತೂ ಶ್ರದ್ಧಾವಂತರಾಗೋದೇ ಇಲ್ಲ. ಯಾರಿಗೆ ಶ್ರದ್ಧೆ ಇರ್ತದೆ ಅವ್ರು ಸಾಕ್ಷಿಯಾಗಿ ನಡೆದೇ ನಡೀತಾರೆ. ಎರಡೂ ಇಲ್ಲದಂಥ ವ್ಯಕ್ತಿ ಅವನು ಎಲ್ಲಿ ಹೋದ್ರೂ ಕೂಡ ಅವನು ಒಂದು ಚಾಟಿ ಏಟಿ ಗುರಿ ಆಗ್ತಾನೆ, ಇಲ್ಲ ಗುಂಡೇಟಿ ಗುರಿ ಆಗ್ತಾನೆ, ಇಲ್ಲ ಕಲ್ಲೇಟಿ ಗುರಿ ಆಗ್ತಾನೆ. ಇಲ್ಲ ಆತ್ಮಶುದ್ಧ ಇಟ್ಟು ಶ್ರದ್ಧೆ ಹಾಗೂ ಸಾಕ್ಷಿಯನ್ನ ಮನನ ಮಾಡಿಕೊಂಡಂತ ವ್ಯಕ್ತಿ ಎಲ್ಲಿ ಹೋದ್ರೂ ಕೂಡ ಪುಷ್ಪವೃಷ್ಟಿಯಿಂದ ಅಲಂಕೃತನಾಗ್ತಾನೆ. ಈ ಎರಡು ಸಂಪತ್ತುಗಳು ಬರೆದಿರುವುದು ದೀಪಾಲಿ, ದೀಪಕ್. ಈ ಎರಡು ಜ್ಯೋತಿ. ಅಲ್ಲಿ ಆ ದೀಪಕ್ ಕ ಮತ್ತು ಲಿ ತೆಗೆದುಬಿಟ್ರೆ ಎರಡು ಜ್ಯೋತಿ ಅಂತಂದ್ರೆ ಜ್ಯೋತಿಯ ಕೆಳಗೆ ಕತ್ತಲೆ ಇರ್ತದೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆದ್ರೆ ಕತ್ತಲೆಯನ್ನ ಬಿಟ್ಟು ಜ್ಯೋತಿಯನ್ನಷ್ಟೇ ಸ್ವೀಕಾರ ಮಾಡಿದಾಗ ಈ ಶ್ರದ್ಧೆ ಜಾಗೃತವಾಗಿದೆ, ತಿರುವು ಒಂದು ಚಿಗುರಿನ ರೂಪದಲ್ಲಿ ಜಾಗೃತವಾಗಿದೆ. ಇನ್ನೊಂದು ಸಾಕ್ಷಿ ಅದಕ್ಕೆ ಒಂದು ಮುದ್ರೆಯನ್ನು ಒತ್ತಿದೆ. ಅದಕ್ಕೆ ಒತ್ತಬೇಕು ಮಾಡಬೇಕು ಅಂತಂದಾಗ ಮನುಷ್ಯನ ಚರಿತ್ರೆಗಳು ಕೂಡ ಹಾಗೆ ಇರ್ಬೇಕಾಗ್ತದೆ. ಒಂದು ಅವರು ನೋಡೋಕ್ ಶುರು ಮಾಡಿದ್ರು. ಹಾಗಾಗಿ ಹ್ಯಾಂಗ್ ಪದಗಳು ಹೊಂದಿಸ್ತಾಳೆ, ಹೇಗದನ್ನು ಕಟ್ಟಿಕೊಡ್ತಾಳೆ ಅನ್ನೋದನ್ನ ಚಿಂತನೆಯ ಜೊತೆಗೆ ಅಧ್ಯಯನಕ್ಕೆ ಅವರನ್ನು ಅವರು ತೊಡಗಿಸಿಕೊಂಡ್ರು. ಇದು ಎಲ್ಲಿ ಬರಬೇಕು, ಇದು ಬರಬೇಕು ಅಂತಂದ್ರೆ ಸ್ವತಃ ಅದು ಚಟುವಟಿಕೆಯುಕ್ತ ಮನಸ್ಸಿದ್ದಲ್ಲಿ ಮಾತ್ರ. ಹಾಗಾಗಿ ಇಂಥ ಒಂದು ಸುಂದರವಾದಂತ ಸಂದರ್ಭದಲ್ಲಿ ತುಂಬಾ ಅದ್ಭುತವಾಗಿ ಕೃತಿಕಾರರು ತಮ್ಮ ಭಾವನೆಯಲ್ಲಿ ಜೊತೆ ತಾವು ಅರ್ಥೈಸಿಕೊಂಡಂತಹ ಕಲ್ಪನೆಯ ಚಿಗುರು ಹಾಗೂ ನನ್ನ ಸುಂದರ ಲೋಕದ ಲೋಕಾರ್ಪಣೆಯ ಕೃತಿಯ ಕುರಿತಾಗಿ ತುಂಬಾ ಸ್ವಾರಸ್ಯಕರವಾಗಿ, ಅರ್ಥಗರ್ಭಿತವಾಗಿ, ಬಹಳ ಸಂದರ್ಭೋಚಿತವಾಗಿ, ಸುಂದರವಾಗಿ ಅದನ್ನ ಚೌಕಟ್ಟಿನಲ್ಲಿ ಹೆಣೆದು ನಿಮ್ಮ ಮುಂದೆ ಅದನ್ನ ಬಿಟ್ಟುಕೊಟ್ಟಿದ್ದಾರೆ. ಹೀಗೆ ನಮ್ಮ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ರಾಜ್ಯಾಧ್ಯಕ್ಷರ ಪರವಾಗಿ ಹಾಗೂ ಎಲ್ಲ ರಾಜ್ಯದ ಎಲ್ಲ ಪದಾಧಿಕಾರಿಗಳ ಪರವಾಗಿ, ನನ್ನ ಜಿಲ್ಲಾ ಘಟಕದ ಪರವಾಗಿ, ತಾಲೂಕಾ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳ ಪರವಾಗಿ ನಾನು ಹೃದಯಪೂರ್ವಕವಾಗಿ ಆ ಮಕ್ಕಳಿಗೆ ತುಂಬು ಹೃದಯದಿಂದ ಹಾರೈಸ್ತೇನೆ. ದೀಪಾಲಿ ಸಾಮಂತ್ ಅವರು ಹಾಗೂ ಆ ದೀಪಕ್ ಸಾಮಂತ್ ಅವರಿಗೆ ಹಾಗೂ ಅವರ ಕುಟುಂಬದವರಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಆ ಸಾಹಿತ್ಯಿಕ ಆ ಅಭಿಮಾನಿಗಳಿಗೆ ಮತ್ತು ಅವರ ಶಿಕ್ಷಕ ವೃಂದದವರಿಗೆ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದ ಎಲ್ಲ ಮಹನೀಯರನ್ನ ಈ ಸಂದರ್ಭದಲ್ಲಿ ನಾನು ಪ್ರೀತಿಪೂರ್ವಕವಾಗಿ ವಂದಿಸ್ತಾ ಈ ಒಂದು ಸಮಯಕ್ಕೆ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆ ಆಗಮಿಸಿದ ತಮ್ಮೆಲ್ಲರೂ ವಂದಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಭಾರತ್.